ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ ಬಿಡುಗಡೆ. ಹೌದು ವೀಕ್ಷಕರೇ, ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ ಬಿಡುಗಡೆಗೆ ಇಲ್ಲಿ ಎರಡು ಹೊಸ ಬದಲಾವಣೆಯನ್ನು ಜಾರಿಗೆ ಮಾಡಿದೆ ನಮ್ಮ ಕರ್ನಾಟಕ ಸರ್ಕಾರ. ಇವೆರಡು ಹೊಸ ಬದಲಾವಣೆಗಳನ್ನು ಜಾರಿಗೆ ಮಾಡಿದೆ. ಆದರೆ ಇವೆರಡು ಬದಲಾವಣೆಗಳನ್ನು ನೀವು ಪಾಲಿಸಿದರೆ ಮಾತ್ರನೇ ಇಲ್ಲಿ ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ ಬರುತ್ತೆ. ನಿಮಗೆ ಒಂದರಿಂದ ಹತ್ತನೆಯ ಕಂತಿನ ಹಣ ಏನೋ ಬಂದ್ಬಿಡ್ತು, ಆದರೆ ಇನ್ಮೇಲೆ ಈ ಹನ್ನೊಂದನೆಯ ಕಂತಿನ ಹಣ ನಿಮಗೆ ಬರಬೇಕು ಅಂತಂದರೆ ನೀವು ಈ ಎರಡು ಹೊಸ ಬದಲಾವಣೆಗಳನ್ನು ನೀವು ಪಾಲಿಸಬೇಕಾಗುತ್ತೆ. ಸೊ ಇವೆರಡು ಹೊಸ ಬದಲಾವಣೆಗಳು ನಿಮಗೆ ಉಪಯುಕ್ತವಾಗಿವೆ. ಯಾಕಂತಂದರೆ ಇಲ್ಲಿ ನಿಮಗೆ ಪೆಂಡಿಂಗ್ ಹಣ ಅನ್ನೋದು ಹಿಂದೆ ಒಂದೊಂದು ಕಂತಿನ ಹಣ ಬಂದರೆ ಇನ್ನೊಂದು ಕಂತಿನ ಹಣ ಬರ್ತಾ ಇರಲಿಲ್ಲ. ಈ ಬದಲಾವಣೆಗಳನ್ನು ಇವರು ಜಾರಿ ಮಾಡಿದ್ಕೇ ಇಲ್ಲಿ ನಿಮಗೆ ಒಂದು ಪಾಸಿಟಿವ್ ಆಗಿ ಒಂದು ಹೊಸ ಒಂದು ಸಂದೇಶ ಸಿಕ್ಕಿದೆ ಅಂತಲೇ ಹೇಳ್ಬಹುದು. ಹಾಗಾದರೆ ಇವೆರಡು ಹೊಸ ಬದಲಾವಣೆಗಳ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಸೊ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ರೋ ಎಲ್ಲರೂ ಕೂಡ ಕೊನೆ ತನಕ ವಾಚ್ ಮಾಡಿ, because ನಾನು ಹೇಳೋದು ನಿಮಗೆ ಅರ್ಥ ಆಗೋದಿಲ್ಲ. ಹಾಗಾಗಿ ಕೊನೆ ತನಕ ವಾಚ್ ಮಾಡಿದರೆ ನಿಮಗೆ ಖಂಡಿತ ಅರ್ಥನೇ ಆಗುತ್ತೆ. ಸೊ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಬಹುದು. ಆದರೆ ಈ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣಕ್ಕೆ ಈ ಎರಡು ಹೊಸ ಬದಲಾವಣೆ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಇವೆಲ್ಲವನ್ನು ತಿಳ್ಕೊಳ್ಳೋಣ. ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನಾನು ನಿಮ್ಮಲ್ಲಿ ಏನು ಕೇಳ್ತೇನೆ ಅಂತಂದರೆ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಯಾಕಂತಂದರೆ ಈ ವಿಡಿಯೋದಲ್ಲಿ ನಾನು ಹೇಳುವಂತಹ ಅಪ್ಡೇಟ್ಗಳು ನಿಮಗೆ ತುಂಬ ಅಂತಂದರೆ ತುಂಬಾ ಉಪಯುಕ್ತವಾಗಿವೆ. ಇಲ್ಲಿ ಈ ಎರಡು ಹೊಸ ಬದಲಾವಣೆಗಳನ್ನು ನೀವು ಕೇಳಿದರೆ ಖಂಡಿತ ನೀವು ಸ್ವಲ್ಪ ಶಾಕ್ ಆಗ್ತೀರಾ, ಸ್ವಲ್ಪ ಏನೋ ಓಕೆ ಬಿಡಿ ಪರವಾಗಿಲ್ಲ ಅಂತಲೂ ಕೂಡ ಅಂತೀರಾ. ಹಾಗಾದರೆ ಇವೆರಡು ಹೊಸ ಬದಲಾವಣೆಗಳ ಬಗ್ಗೆ ಇವಾಗ ತಿಳ್ಕೊಳ್ತಾ ಹೋಗೋಣ. ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಬೋದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇವೆ, ಯಾವುದೇ ರೀತಿ ಬೇಡದ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನಮ್ಮನ್ನು ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ಹೆಲ್ಪ್ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ಅದರ ಜೊತೆಗೆ ಯಾರೇನೋ ಈ ವಿಡಿಯೋನ ಲೈಕ್ ಮಾಡಿಲ್ಲ ಅಂತಂದರೆ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಪಕ್ಕದಲ್ಲಿ ಅಂತಂದರೆ ನಿಮ್ಮ ಎಡಗಡೆ ಸೈಡ್ ಒಂದು ಲೈಕ್ ಬಟನ್ ಕಾಣುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಲೈಕ್ ಮಾಡಿ. ಯಾಕಂತಂದರೆ ವೀಕ್ಷಕರೇ, ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತೇವೆ. ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಬಯಸ್ತಾ ಇದ್ದೇವೆ. ಸೊ ಏನು ಕೂಡ ಆಗೋದಿಲ್ಲ, ಪಕ್ಕದಲ್ಲಿನೇ ಇರುವಂತಹ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಒಂದೇ ಒಂದು ಲೈಕ್ ಮಾಡಿ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಇಲ್ಲಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ ಅಂತಂದರೆ ಒಂದರಿಂದ ಹತ್ತನೆಯ ಕಂತಿನ ಹಣ ಬಂದಿದೆ. ಇವಾಗ ಹನ್ನೊಂದನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಇದು ಬರೋದು ಬಾಕಿ ಇದೆ. ಹಾಗಾದರೆ ಈ ಹನ್ನೊಂದನೆಯ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳಬಹುದು. ಎಲ್ಲ ಗೃಹಲಕ್ಷ್ಮಿಯರಿಗೆ ಈ ಹನ್ನೊಂದನೆಯ ಕಂತಿನ ಹಣ ಅತಿ ಶೀಘ್ರದಲ್ಲಿಯೇ ಬರುತ್ತೆ. ಸೊ ಯಾಕಂತಂದರೆ ಇನ್ನೂ ಕೂಡ ಹತ್ತನೆಯ ಕಂತಿನ ಹಣ ಪೆಂಡಿಂಗ್ ಇದೆ. ಈ ಹತ್ತನೆಯ ಕಂತಿನ ಹಣ ಬಂದಾದ್ಮೇಲೆ ಎಲ್ಲರಿಗೂ ಕೂಡ ಈ ಹತ್ತನೆಯ ಕಂತಿನ ಹಣ ಬರಬೇಕು. ಇಲ್ಲಿ ಇವರು ಕೇವಲ ಅರವತ್ತೈದು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರನೇ ಇದು ಇದುವರೆಗೂ ಕೂಡ ಹತ್ತನೆಯ ಕಂತಿನ ಹಣ ಹಾಕಿದ್ದಾರೆ. ಆದರೆ ಇವಾಗ ಹನ್ನೊಂದನೆಯ ಕಂತಿನ ಹಣ ಬರಬೇಕು ಅಂತಂದರೆ ಸೊ ದಯವಿಟ್ಟು ಸ್ವಲ್ಪ ವೇಟ್ ಮಾಡಿ. ಮೊದಲು ಹತ್ತನೆಯ ಕಂತಿನ ಹಣ ಬಂದಾದಮೇಲೆ ನಿಮಗೆ ಹನ್ನ ಹನ್ನೊಂದನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರುತ್ತೆ. ಹಾಗಾದರೆ ಈ ಎರಡು ಹೊಸ ಬದಲಾವಣೆಗಳು ಏನು ಅಂತ ಇವಾಗ ನಾವು ನೋಡ್ತಾ ಹೋಗೋಣ. ಸೊ ಒನ್ ಬೈ ಒನ್ ತಿಳಿಸ್ತೇನೆ, ಸರಿಯಾಗಿ ಕೊಳ್ಳಿ ಕೇಳಿಸ್ಕೊಳ್ಳಿ. ಇವಾಗ ಮೊದಲನೆಯದಾಗಿ ಏನಪ್ಪಾ ಅಂತಂದರೆ ಇಲ್ಲಿ ಈ ಒಂದು ಕಾರ್ಡನ್ನು ನಿಮಗೆ ಕೊಡಲಾಗುತ್ತದೆ ಈ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣಕ್ಕೆ. ಸೊ ನಿಮಗೆಲ್ಲರಿಗೂ ಕೂಡ ಗೊತ್ತು ಇದು ಪಿಂಕ್ ಕಾರ್ಡ್ ಅಂತ. ಈ ಪಿಂಕ್ ಕಾರ್ಡ್ಗೆ ಯಾವ ರೀತಿ ಅಪ್ಲಿಕೇಶನ್ ಕರೀತಾರೆ ಏನು ಇದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೆ. ಸೊ ಅವರು ಆ ರೀತಿ ಇನ್ಫಾರ್ಮೇಷನ್ ಕೊಟ್ಟಿದ್ರು, ಅದನ್ನು ನಾನು ನಿಮಗೆ ತಿಳಿಸಿದ್ದೆ. ಆದರೆ ಇವಾಗ ಇವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ ಹನ್ನೊಂದನೆಯ ಕಂತಿನ ಹಣಕ್ಕೆ ಪಿಂಕ್ ಕಾರ್ಡ್ ಕಡ್ಡಾಯ. ಒಂದರಿಂದ ಹತ್ತನೆಯ ಕಂತಿನ ಹಣಕ್ಕೆ ನಾವು ಈ ಪಿಂಕ್ ಕಾರ್ಡನ್ನು ಕೊಟ್ಬಿಟ್ಟಿದ್ದೇವೆ. ಕೊಟ್ಬಿಟ್ಟು ಆಮೇಲೆ ಗೃಹಲಕ್ಷ್ಮಿ ಹಣವನ್ನು ಕೊಡಬೇಕಾಗಿತ್ತು. ಆದರೆ ಇಲ್ಲಿ ನಾವು ಸ್ವಲ್ಪ ಪ್ರಾಬ್ಲಮ್ ಆಗಿರುವಂತಹ ಕಾರಣ ನಮಗೆ ಕೊಡಲಿಕ್ಕೆ ಆಗಲಿಲ್ಲ. ಸೊ ಎಲ್ಲರೂ ಕೂಡ ಸಹಕರಿಸಿ ನಾವು ಹನ್ನೊಂದನೆಯ ಕಂತಿನ ಹಣದಿಂದ ನಿಮಗೆ ಈ ಪಿಂಕ್ ಕಾರ್ಡ್ ಅನ್ನೋದು ಕಡ್ಡಾಯವಾಗಿರುತ್ತೆ ಅಂತ ಇವರು ಮೊದಲನೆಯ ಒಂದು ಬದಲಾವಣೆಗಳನ್ನು ಮಾಡಿರುವಂಥದ್ದು. ಹಾಗಾದರೆ ಇದು ನಿಮಗೆ ಪಿಂಕ್ ಕಾರ್ಡ್ ಇದ್ದರೆ ಇಲ್ಲಿ ನಿಮಗೆ ಇನ್ಮೇಲೆ ಬರುವಂತಹ ಎಲ್ಲ ಕಂತಿನ ಹಣ ಬರುತ್ತೆ. ಸೊ ಒಂದರಿಂದ ಹತ್ತನೆಯ ಕಂತಿನ ಹಣಕ್ಕೆ ಪಿಂಕ್ ಕಾರ್ಡ್ ಅವಶ್ಯಕತೆ ಇಲ್ಲ. ಇವಾಗ ಎರಡನೆಯ ಬದಲಾವಣೆಯನ್ನು ನೋಡ್ತಾ ಹೋಗೋಣ ವೀಕ್ಷಕರು. ಎರಡನೆಯ ಬದಲಾವಣೆ ಏನು ಅಂತಂದರೆ, ಇಲ್ಲಿ ಸಾಕಷ್ಟು ಜನ ಫಲಾನುಭವಿಗಳಿಗೆ ಪೆಂಡಿಂಗ್ ಹಣದ ಬಗ್ಗೆ ಸ್ವಲ್ಪ ಸರಿಯಾಗಿ ಬರ್ತಾ ಇಲ್ಲ. ಇದು ಇವತ್ತು ಬಂದರೆ ಮತ್ತೆ ಇನ್ನೆರಡು ತಿಂಗಳು ಬಿಡ್ತಿತ್ತು, ಮತ್ತು ನೆಕ್ಸ್ಟು ಒಂದು ತಿಂಗಳು ಬಂದರೆ ಮತ್ತೆ ಇನ್ನೊಂದು ತಿಂಗಳು ಬಿಡ್ತಿತ್ತು. ಈ ಥರ ಒಂದು ಪ್ರಾಬ್ಲಮ್ ಆಗ್ತಾ ಇತ್ತು ಅವರಿಗೆ. ಆದರೆ ಇವಾಗ ಇದಕ್ಕೆ ಒಂದು ಸೊಲ್ಯೂಷನನ್ನು ತೊಗೊಂಡು ಬಂದಿದ್ದಾರೆ. ಏನಪ್ಪ ಅಂತಂದರೆ, ಇದಕ್ಕೆ ಪಿಂಕ್ ಕಾರ್ಡ್ ನಿಮ್ಮ ಬಳಿ ಏನಾದರೂ ಇತ್ತು ಅಂತಂದರೆ, ನೀವು ಪಿಂಕ್ ಕಾರ್ಡ್ ಅಕ್ನಾಲಜ್ಮೆಂಟ್ ಲೆಟರ್ ಕೊಟ್ಟಿರ್ತಾರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಸಲ್ಲಿಸಿದ್ರಲ್ಲ, ಆವಾಗ ಆ ಅಕ್ನಾಲಜ್ಮೆಂಟ್ ಲೆಟರ್ ನಿಮ್ಮ ಬಳಿ ಇರಬೇಕು. ಸೊ ಅದು ನಿಮ್ಮ ಬಳಿ ಇತ್ತು ಅಂತಂದರೆ ನಿಮಗೆ ಪಿಂಕ್ ಕಾರ್ಡ್ ಕೊಡ್ತಾರೆ. ಸೊ ಇಲ್ಲ ಅಂದರೂ ಕೂಡ ಏನು ಕೂಡ ವರಿ ಮಾಡ್ಕೊಳ್ಬೇಡಿ, ನಿಮ್ಮ ಆಧಾರ್ ಕಾರ್ಡ್ ಮುಖಾಂತರ ತಗ್ ತಕ್ಕೊಳ್ಬೋದು ಮತ್ತೊಮ್ಮೆ. ಸೊ ಅದನ್ನು ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ, ಮತ್ತೊಮ್ಮೆ ಒಂದು ಲೈವ್ ವಿಡಿಯೋ ಮಾಡ್ತೇನೆ. ಇಲ್ಲಿ ನಿಮ್ಮ ಅಕ್ನಾಲಜ್ಮೆಂಟ್ ಮುಖಾಂತರ ನಿಮಗೆ ಈ ಪಿಂಕ್ ಕಾರ್ಡ್ ಕೊಡ್ ಕೊಡಲಾಗುತ್ತದೆ. ಕೊಟ್ಟ ನಂತರ ಇಲ್ಲಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಯಾವುದೇ ರೀತಿ ಯಾವ ಪೆಂಡಿಂಗ್ ಹಣ ಕೂಡ ಬಾಕಿ ಇರೋದಿಲ್ಲ. ಯಾಕಂತಂದರೆ ನಿಮಗೆ ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಒಂದು ನಂಬರ್ ಇರುತ್ತೋ ಅದೇ ರೀತಿಯೇ ಈ ಪಿಂಕ್ ಕಾರ್ಡಲ್ಲೂ ಕೂಡ ಒಂದು ನಂಬರ್ ಇರುತ್ತೆ. ಆ ನಂಬರನ್ನು ನೀವು ಹಾಕಿದರೆ ಸಾಕು, ಯಾವ ರೀತಿ ಈ ನಿಮ್ಮ ಗೃಹಲಕ್ಷ್ಮಿ ಹಣ ಎಲ್ಲಿದೆ, ಇನ್ನು ಯಾವ ಕಂತಿನ ಹಣ ಬಂದಿದೆ, ಇನ್ನು ಯಾವ ಕಂತಿನ ಹಣ ಯಾವಾಗ ಬರುತ್ತೆ ಎಲ್ಲವನ್ನೂ ಕೂಡ ಡೀಟೇಲ್ ಆಗಿ ತೋರಿಸುತ್ತೆ. ಸೊ ಏನು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಇದು ಒಂದು ಎರಡನೆಯ ಬದಲಾವಣೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿದರೆ ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಮತ್ತೆ ನಿಮಗೆ ಇದೇ ಥರ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.